ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್ ಚಿತ್ರಿಸಿದ ದೊಡ್ಡಬಳ್ಳಾಪುರ ಜಿದ್ದ ಜಿದ್ದಿನ ಕುಸ್ತಿ ಪಂದ್ಯಾವಳಿಯ ಮೂರನೇ ಸಂಚಿಕೆಯಾಗಿದೆ. ದೊಡ್ಡಬಳ್ಳಾಪುರ ಕುಸ್ತಿ ಸಂಘ ಈ ಮೂಲಕ ದೊಡ್ಡಬಳ್ಳಾಪುರದಲ್ಲಿ ಇತಿಹಾಸ ಸೃಷ್ಟಿಸುವ ಮೂಲಕ ಮತ್ತೆ ಕುಸ್ತಿ ಪರ್ವ ದೊಡ್ಡಬಳ್ಳಾಪುರ ನಗರದಲ್ಲಿ ಮತ್ತೆ ಶುರುವಾಗುವಂತೆ ಮಾಡಿದೆ ಅನ್ನುವ ಶುಭ ಸುದ್ದಿಯೊಂದಿಗೆ ಬನ್ನಿ ಕುಸ್ತಿ ಅಖಾಡದಲ್ಲಿ ಮತ್ತಷ್ಟು ರೋಚಕ ಪಂದ್ಯಗಳನ್ನು ನೋಡುತ್ತಾ ಸಾಗೋಣ.
ಏನ್ರಿ ಏನ್ರಿ ಇದು ರೀ? ದೊಡ್ಡಬಳ್ಳಾಪುರ ಕುಸ್ತಿ ಸಂಘದವರು ದೇವಲೋಕನೇ ಕರ್ಸ್ಬಿಟ್ಟವ್ರಲ್ರಿ ಇಲ್ಲಿ. ಏನ್ ಲೈಟ್ ರೀ, ಏನ್ ಲೈಟ್ ರೀ ಇದು?
ಸಾಂಗ್ ಕಮ್ಮಿ ಮಾಡಿ ಸರ್, ವಿಷಲ್ ಕೇಳಿಸಲ್ಲ.
ಅಣ್ಣ ಆಡ್ ಕಡಿಮೆ ಮಾಡೋಣ.
ಮುಂದಿನ ಪಂದ್ಯ ಪ್ರತಾಪ್ ಎಂ ಚಿಕ್ಕಬಳ್ಳಾಪುರ ಹಾಗೂ ಸಂತೋಷ್ ಎಸ್ ಮಂಡ್ಯ.
ಇದಾದ ನಂತರ ಮಹಿಳಾ ಕುಸ್ತಿಪಟುಗಳು ಸಿದ್ಧರಿರ್ಬೇಕು. ಸ್ವಪ್ನ ಹಾಗೂ ಪುಷ್ಪ ಶ್ರೀರಾಮ್ಪುರ, ಅದಾದ ನಂತರ ಭವಾನಿ,
ಚಪ್ಪಾಳೆ ಹೊಡಿ ಅಂತ ನಾವು ಹೇಳಂಗಿಲ್ಲ ಅಣ್ಣ, ಜೋಶ್ ಬಂದ ನೀವೇ ಹೊಡಿತಾ ಇರ್ತೀರ.
ಪ್ರತಾಪ್ ಹಾಗೂ ಸಂತೋಷ್.
ಈ ಒಂದು ಪಂದ್ಯದಲ್ಲಿ ದರ್ಶನ್ ಎಸ್ ಕನಕಪುರ ಕನಕಪುರದವರು ಜಯಶೀಲರಾಗಿರ್ತಾರೆ. ಪ್ರತಾಪ್ ಎಂ, ಸಂತೋಷ್ ಎಸ್ ಅಕಾಡೆಮಿ ಮೇಲೆ ಬನ್ನಿ.
ದಯವಿಟ್ಟು ಅಖಾಡನ ಕುಸ್ತಿಗೆ ಕ್ಲಿಯರ್ ಮಾಡಿಕೊಡಿ.
ದಯವಿಟ್ಟು ಆ ಕಾರ್ಡನ್ನು ಕ್ಲೀನ್ ಮಾಡಿ. ನಿಮ್ ನಿಮ್ಮ ನೆನಪುಗಳು ಮಧುರ.
ಕೆಂಪು ಪಟ್ಟಿಯಲ್ಲಿ ಪ್ರತಾಪ್, ನೀಲಿ ಪಟ್ಟಿಯಲ್ಲಿ ಸಂತೋಷ್. ಇದಾದ ನಂತರ ಮಹಿಳಾ ಪಂದ್ಯಾವಳಿಗಳು ನಿರಂತರವಾಗಿ ಚಾಲನೆಯಲ್ಲಿರ್ತದೆ. ಸೆಮಿಫೈನಲ್ ಹಂತದ ಪಂದ್ಯಾವಳಿಗಳು ಸ್ವಪ್ನ ಬೆಂಗಳೂರು, ಪುಷ್ಪ ಶ್ರೀರಾಮ್ಪುರ, ಭವಾನಿ ಹಾಗೂ ಶ್ರೀರಕ್ಷಾ, ನಾಲ್ಕು ಜನ ಮಹಿಳಾ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು.
ಹಲೋ,
ಅದೇ ರೀತಿ ಪುರುಷ ವಿಭಾಗದ ತೊಂಬತ್ತು ಕೆಜಿ ವಿಭಾಗದ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು.
ಪತ್ರಕರ್ತರ ಪತ್ರಕರ್ತರಾದ ಸತೀಶ್ ರವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಕುಸ್ತಿ ಸಂಘದಿಂದ ಸ್ವಾಗತ ಕೋರ್ತಾ ಇದ್ದೀವಿ. ಸತೀಶ್ ಅವರು ವೇದಿಕೆ ಮೇಲೆ ಆಸನರಾಗಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ವಿಜುವಲ್ ಕೇಳಿಸ್ಕೊಳ್ಳಿ.
ಕೆಂಪರಾಜು ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ.
ಸಮಯಾವಕಾಶ ಕಮ್ಮಿ ಇದ್ದು ಇನ್ನ ಹೆಚ್ಚಿನ ಕುಸ್ತಿ ಪಂದ್ಯಗಳು ಬಾಕಿ.
ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದವರು ತಮಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ತುಂಬಾ ಖುಷಿಯಿಂದ ದಯವಿಟ್ಟು ಬರಬೇಕು.
ಹಲೋ ಹಲೋ ಸರ್, ಸರ್ವ ಪತ್ರಕರ್ತರು ಹಾಗೂ ಸಮೂಹ ಸಂಸ್ಥೆಗಳು ಬಂದಿರುವಂತ
ಹನುಮಂತರಾಜು ಅವರು, ಶಿವರಾಜ್ ನೇಸರ್ ಅವರು, ಇವರೆಲ್ಲ ಈ ಕಾರ್ಯಕ್ರಮದ ಪ್ರಚಾರ ಮಾಡಿ ದೊಡ್ಡಬಳ್ಳಾಪುರ ಜನತೆಗೆ ತಿಳಿಸ್ತಾರೆ. ಇವರಿಗೆ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದಿಂದ ಹೃತ್ಪೂರ್ವಕ ಅಭಿನಂದನೆಗಳು. ದಯವಿಟ್ಟು ಹಂಗ್ ಬನ್ನಿ, ದಯವಿಟ್ಟು ನಮ್ಮ ಸಂತೋಷಕ್ಕೆ ಬನ್ನಿ ಸರ್.
ಧನ್ಯವಾದಗಳು. ಈ ಒಂದು ಯಶಸ್ವಿ ಕ್ರೀಡಾಕೂಟಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತು ಈ ಕ್ರೀಡಾಕೂಟದ ಕಾಣದ ಕೈಗಳಂತೆ ನಮಗೆ ಸಹಾಯ ನೀಡಿದಂತ ಎಲ್ಲ ಪತ್ರಕರ್ತರ ಸಿಬ್ಬಂದಿಯವರಿಗೆ ನಮ್ಮ ತಾಲೂಕು ಕುಸ್ತಿ ಸಂಘದ ವತಿಯಿಂದ ಅವರಿಗೆ ಗೌರವವಾದ ವಂದನೆಯನ್ನ ಅರ್ಪಿಸುವಂತ ಸಮಯ. ಎಲ್ಲ ಪತ್ರಕರ್ತರು ದಯವಿಟ್ಟು, ಸಮೂಹ ಸಂಸ್ಥೆಯ ಪತ್ರಕರ್ತರು ದಯವಿಟ್ಟು ಬರಬೇಕು ಅಂತ ಕೇಳ್ಕೊಳ್ತಾ,
ಪ್ರತಿಯೊಬ್ಬರು ಬೇರೆ ಬೇರೆಯಾಗಿ ಹೆಸರುಗಳ ಸಮೇತ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದಿಂದ.
ಎಲ್ಲ ಸಮೂಹ ಸಂಸ್ಥೆಗಳ ಪತ್ರಕರ್ತರು, ನಾವು ಯಾರು ಕೂಡ ಇಂಡಿವಿಜುವಲ್ ಕೇಳಕ್ಕಾಗಲ್ಲ, ಎಲ್ಲರೂ ಕೂಡ ನಿಮಗೆ ಸಹಕಾರ ನೀಡಿದ್ದೀರಾ. ಒಂದು ಕ್ರೀಡಾಕೂಟದ ಘನತೆಯನ್ನ ಹೆಚ್ಚಿಸಿರ ನಮ್ಮ ಕ್ರೀಡಾ
ಮುಗಿಸ್ಕೊಳ್ರಿ ಒಬ್ಬೊಬ್ರೆ, ಜಾಗ ಬಿಡಿ ಪತ್ರಕರ್ತರಿಗೆ ದಯವಿಟ್ಟು.
ನೀಲಿ ಪಟ್ಟಿ ಹಾಗೂ ಕೆಂಪು ಪಟ್ಟಿಯಲ್ಲಿ ಮೊದಲ ಸೆಮಿಫೈನಲ್ ಪಂದ್ಯಕ್ಕೆ ಆರಂಭವಾಗಿದೆ. ಗೆದ್ದಂತ ಸ್ಪರ್ಧಾಳು ಟೂರ್ನಿಯಿಂದ ಫೈನಲ್ ಟಿಕೆಟ್ ಅನ್ನು ಪಡ್ಕೊತಾರೆ. ಸೋತಂತ ಕ್ರೀಡಾಳು ಸೆಮಿಫೈನಲ್ ಹೆಲ್ಮೆಟ್ ಆಗ್ತದೆ. ಮೂರನೇ ಸ್ಥಾನಕ್ಕಾಗ ಮೂರನೇ ಸ್ಥಾನ ಗೆದ್ದಂತ ಸ್ಪರ್ಧಾಳು ಟಿಕೆಟ್ ನೇರ ಫೈನಲ್ ಅಂತ ಪ್ರವೇಶ ಮಾಡ್ತಾರೆ. ಸೋತಂತ ಸ್ಪರ್ಧಾಳು ಈ ಒಂದು ಪಂದ್ಯಾವಳಿಯ ಮೂರನೇ ಸ್ಥಾನವನ್ನ ರಿಸರ್ವ್. ಮಹಿಳೆಯರ ಬಲದ ಒಂದು ಕುಸ್ತಿ ಪಂದ್ಯಾವಳಿ. ಈ ಒಂದು ಪಂದ್ಯಾವಳಿಗೆ ಕಾಣದ ಕೈಗಳಂತೆ ನಮಗೆ ಬೆನ್ನೆಲುಬಾಗಿ ನಿಂತಿರುವಂತಹ ಎಲ್ಲ ಪತ್ರಕರ್ತರಿಗೆ ವಿಶೇಷವಾಗಿ ನಾವು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಅವರಿಗೆ ಅಭಿನಂದನೆ ಸಲ್ಲಿಸುವಂತಹ ಸಮಯ. ಶ್ರೀಯುತ ಗಣೇಶ ಇರೋದು. ಅದೇ ರೀತಿಯಾಗಿ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಸರ್ವ ಸದಸ್ಯರನ್ನ ಒಗ್ಗೂಡಿಸುವಂತ ಪ್ರಯತ್ನ ಈ ಒಂದು ಕ್ರೀಡೆಗೆ ಅಷ್ಟು ಹೆಚ್ಚಿನ ಬಲವಿದೆ ಅಂತ ತೋರಿಸುವಂತ ಪ್ರಯತ್ನಕ್ಕೆ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ ಇವತ್ತು ಕರ್ನಾಟಕ ರಾಜ್ಯದ ಪ್ರತಿ ಮೂಲೆಯಲ್ಲೂ ಕೂಡ ನೇರ ಪ್ರಸಾರ ಹೊತ್ತು ಈ ಒಂದು ಕುಸ್ತಿಯನ್ನ ದೊಡ್ಡಬಳ್ಳಾಪುರ ತಾಲೂಕಿನ ಹೆಮ್ಮೆ ಹಿರಿಮೆಯನ್ನ ಇಡೀ ರಾಜ್ಯದ ಕಡೆ ವಿಸ್ತರಣೆ ಮಾಡುವಂತ ಪ್ರಯತ್ನಕ್ಕೆ ನಾಂದಿ ಆಗ್ತಾ ಇದೆ ದೊಡ್ಡಬಳ್ಳಾಪುರ ಕುಸ್ತಿ ಸಂಘ.
ಒಂದು ಪ್ಲಸ್ ಒಂದು ಎರಡು ಅಂಕ. One plus one two three one two. Okay okay fine. Nine ತೋರಿಸಿ ಹಿಂಗೆ. This is bonus plus one. ಮತ್ತೊಮ್ಮೆ ವಾಪಸ್ ಅಣ್ಣ. ಮೊದಲ ಸೆಮಿಫೈನಲ್ ನಿಮ್ಮ ಮುಂದೆ ನೀಲಿ ಹಾಗೂ ಕೆಂಪು ವಸ್ತ್ರ ವಹಿಸಿಕೊಂಡಿರುವಂತಹ ಮಹಿಳಾ ಭಾಗದಲ್ಲಿ ಪಂದ್ಯಾವಳಿ ಸಾಗ್ತಾ ಇದೆ. ಪ್ರಥಮ ಬಾರಿಗೆ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ವತಿಯಿಂದ ಅದ್ದೂರಿ ಯಶಸ್ವಿ ಕುಸ್ತಿ ಪಂದ್ಯಾವಳಿ ಸಾಗ್ತಾ ಇದೆ.
Hello hello
ಕಡಲೆಕಾಯಿ ಪರಿಷೆ ವಿರುದ್ಧವಾಗಿ
hello hello
ಪ್ರಯುಕ್ತವಾಗಿ ನಿಂತಿರುವಂತಹ ತಾಲೂಕು ಮಟ್ಟದ ತಾಲೂಕು ಸಂಘದ ವತಿಯಿಂದ ಒಂಬತ್ತು ಜಿಲ್ಲೆಯನ್ನ ಇನ್ವಿಟೇಷನಲ್ ಜಿಲ್ಲೆಗಳು, ಒಂಬತ್ತು ಜಿಲ್ಲೆ ವಿಶೇಷ ಜಿಲ್ಲೆಗಳ ಒಂದು ಅಲ್ಪ ವಿರಾಮ ತೀರ್ಪುಗಾರಿಕೆ ವಹಿಸಿಕೊಂಡಿರುವಂತಹ ಎಲ್ಲ ತೀರ್ಪುಗಾರಿ ವಿಶೇಷವಾಗಿ ನಾವು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುವಂತಹ ಸಮಯ.
hello.
ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿಯ ಸಂಪೂರ್ಣ ಮೇಲ್ವಿಚಾರಿಕೆ ವಹಿಸಿಕೊಂಡಿರುವಂತವರು ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಸರ್ವ ಪದಾಧಿಕಾರಿಗಳು ಕೂಡ ಮಾತ್ರ.
ಹಲೋ, ಕುಸ್ತಿ ಸಂಘದ ಅಧ್ಯಕ್ಷರಾದಂತ ಪೈಲ್ವಾನ್ ಲಕ್ಷ್ಮೀನಾರಾಯಣರವರು ದಯವಿಟ್ಟು ಎಲ್ಲಿದ್ರು ವೇದಿಕೆ ಬಳಿ ಬರಬೇಕು.
ಈಗ ಈಗ ಬರ್ತಾ ಇದೆ ಕಬಡ್ಡಿಯ ನೈಜ ಆಟ, ಸರಿ ಕ್ಷಮಿಸ್ಕೊಳ್ಳಿ, ಕುಸ್ತಿಯ ನೈಜ ಆಟ.
ಕಬಡ್ಡಿ ರೆಫ್ರಿ ಬಂದಿದ್ದಾರೆ,
ಆ ಕ್ಷಮಿಸ್ಕೊಳ್ಳಿ, ಆ ಎಚ್ಚರಿಕೆ ಇದ್ದೀರಾ.
ಯಾಕಂದ್ರೆ ಕೇಶವ್ ಅವರು ಕಬಡ್ಡಿ ಹಾಗೂ ಕುಸ್ತಿ ಎರಡಕ್ಕೂ ನಿರೂಪಣೆ ಮಾಡ್ತಿರ್ತಾರೆ. ಕೆಲವೊಮ್ಮೆ ಕನ್ಫ್ಯೂಷನ್ ಆಗೋದುಂಟು.
ಸರ್ವೇ ಸಾಮಾನ್ಯ ಸರ್,
ಪ್ರೇಕ್ಷಕರಲ್ಲಿ ಕ್ಷಮೆ ಯಾಚಿಸ್ತೇವೆ.
ಅದ್ಭುತ ಪ್ರತಿಭೆ.
ಸರ್ವೇ ಸಾಮಾನ್ಯ ಸರ್, ಸರ್ವೇ ಸಾಮಾನ್ಯ. ಎಲ್ಲಾ ಕಡೆಯಲ್ಲೂ ಕೂಡ ನಾವು ನಿರೂಪಣೆ ಮಾಡ್ತೇವೆ. ಸ್ಪೆಷಲಿ ನಾವು kabaddi, cricket, volleyball, throw ball ಆಗಿರ್ಬೋದು, ಕುಸ್ತಿ ಆಗಿರ್ಬೋದು, ಈ ರೀತಿಯಾಗಿ ಸರ್ವೇ ಸಾಮಾನ್ಯ. ಮನುಷ್ಯ ಅಂದ್ಮೇಲೆ ಒಂದು ಕೊಂಚ ಅಡಚಣೆಗಳಾಗ್ತವೆ, ಎಲ್ಲರೂ ತಮ್ಮ ಹೊಟ್ಟೆಗೆ ಹಾಕೋಬೇಕು,
ಇರ್ಲಿ ಬಿಡೋಣ, ನಡೆಯೋ ಕಾಲ ಎಡಬೋದು.
ಬೇರೆ ಹಾಕೊಂಬಿಡಿ ಹೊಟ್ಟೆಗೆ. ಅದೇ ರೀತಿಯಾಗಿ ನೀಲಿ ಹಾಗೂ ಕೆಂಪು ವಸ್ತ್ರದ ಮಹಿಳಾ ಮಣಿಗಳು ಈಗ ತಮ್ಮ ಪ್ರಥಮ ಸ್ಥಾನಕ್ಕೆ, ದ್ವಿತೀಯ ಸ್ಥಾನಕ್ಕಾಗಿ ಈ ಪಂದ್ಯ ಗೆಲ್ಲಲೇಬೇಕಾದ ಪರಿಸ್ಥಿತಿಯಲ್ಲಿ ಈ ಒಂದು ಪೈಲ್ವಾನ್ಗಳು ನಿಮ್ಮ ಮುಂದೆ. ರೋಚಕ, ಅತಿ ರೋಚಕ ಕ್ಷಣಗಳು ಇದು. ಗೆದ್ದಂತ ಸ್ಪರ್ಧಾಳು ನೇರವಾಗಿ ಫೈನಲ್ ಪ್ರವೇಶ ಮಾಡ್ತಾರೆ.
ಪೈಲ್ಮಾನ್ ಲಕ್ಷ್ಮೀನಾರಾಯಣರವರು ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಅಧ್ಯಕ್ಷರು, ದಯವಿಟ್ಟು ಎಲ್ಲಿದ್ರು ಬರಬೇಕು ವೇದಿಕೆ ಬಳಿ.
ಬಂದೇ ಬಂದೇ ಬಂದಿದ್ದಾರೆ, ಇಲ್ಲೇ ಇದ್ದಾರೆ. ಕಾಫಿ ಕುಡಿಯೋಕೆ ಹೋದ್ರು ಈಗ.
ನಮ್ಗೆಲ್ಲ ಕಾಪಿ ಇಲ್ದಂಗೆ ನೀನು ಕಾಪಿ ಕುಡಿಯೋಕೆ ಹೆಂಗಣ?
ಎಲ್ಲಿ ಅಧ್ಯಕ್ಷರು ಅವಾಗ ಅವಾಗ ಟೀ ಕಾಫಿ ಕುಡಿಬೇಕು. ಈಗ ತೀರ್ಪು ಸೂಚನೆಗಳು ಸರಾಗವಾಗಿ ಬರ್ತಾ ಇದ್ವೆ. ಅದೇ ರೀತಿಯಾಗಿ ಈ ಒಂದು ಭಾಗದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಜನವರಿ ಆರು ಏಳು ಎಂಟು ಜಿಲ್ಲಾ ಮಟ್ಟದ ಡಿಸ್ಟ್ರಿಕ್ಟ್ ಚಾಂಪಿಯನ್ಶಿಪ್ ಕಬಡ್ಡಿ ಪಂದ್ಯಾವಳಿ, ರಾಜ್ಯದ ಮೂವತ್ತೆರಡು ಜಿಲ್ಲೆಗಳ ಕಬಡ್ಡಿಯ ಆಟ ಭಾಗವಹಿಸ್ತಾರೆ. ಕುಸ್ತಿಯ ರಸದೌತಣ ಕ್ಷಣಗಳು ನೀವು ಮುಂದೆ ಸಾಗ್ತಾ ಇದೆ.
ಸಮಯ ಮುಕ್ತಾಯ ಆಗಿದೆ. ಈ ಒಂದು ಪಂದ್ಯದಲ್ಲಿ ಅಂಕಗಳ ಆಧಾರದ ಮೇಲೆ ಕೆಂಪು ಪಟ್ಟಿ ಧರಿಸಿರುವ ಸ್ವಪ್ನ ಅವರು ವಿಜೇತರಾಗಿ ಫೈನಲ್ ಪ್ರವೇಶಿಸಿದ್ದಾರೆ.
ನೀಲಿ ಅಂಗಿಯನ್ನು ಧರಿಸುವಂತ ಪರವಾಗಿಲ್ಲ,
ಅಡ ಕೆಮ್ಮು ಬರ್ತೈತಣ.
ಇಲ್ಲಿ ಇಲ್ಲಿ ಇಲ್ಲಿ
ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಎಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲೆ ಹೋಗಿ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಪತ್ರಕರ್ತರನ್ನು ಅಭಿನಂದಿಸಿ ಅವರ ನಮ್ಮ ಬೆನ್ನೆಲುಬಿನ ಕಾರ್ಯಕ್ರಮಕ್ಕೆ ಅವರಿಗೆ ನಾವೊಂದು ಈ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ತಮ್ಮೆಲ್ಲ ಕುಸ್ತಿ ಸಂಘದ ಪದಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಮ್ಮ ಹಿರಿಯಣ್ಣ ಈಗ ಹೇಳಿದ್ರು, ನಮ್ಮ ಮಾರ್ಗದರ್ಶಕರು ಈಗ ತಾನೇ ನಮಗೆ ಅನೌನ್ಸ್ ಮಾಡಿದ್ದಾರೆ. ಸರ್ವ ಸದಸ್ಯರು ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ
ಸರ್ವ ಸದಸ್ಯರು ಬೇಡ, ಪದಾಧಿಕಾರಿಗಳು ಬನ್ನಿ.
ಹಾ ಪದಾಧಿಕಾರಿಗಳು ಸೇರಿ ನಮ್ಮ ಬೆನ್ನೆಲುಬಾಗಿ ನಿಂತಿರುವಂತಹ ಈ ಒಂದು ಕ್ರೀಡಾಕೂಟಕ್ಕೆ ಬೆನ್ನೆಲುಬಾಗಿ ನಿಂತು ಅಗತ್ಯಗಳು ನಮಗೆ ಸಹಕಾರ ನೀಡಿದಂತಹ ಪತ್ರಕರ್ತರಿಗೆ ಗೌರವದ ಮಾಲಿಕೆಯನ್ನು ನೀಡಿ ನೆನಪಿನ ಕಾಣಿಕೆ ನೀಡುವಂತಹ ಸಮಯ. ಎಲ್ಲರಿಗೂ ಕೂಡ ಗೌರವ ವಂದನೆಯನ್ನು ಅರ್ಪಿಸ್ತದೆ. Thank you, thank you once again. ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮ ಕೆಲಸಕ್ಕೆ ನಾವು ತುಂಬಾ ಆಭಾರಿಯಾಗಿದ್ದೇವೆ. ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಸರ್ವ ಪದಾಧಿಕಾರಿ ಪರವಾಗಿ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. Thank you sir.
ಅದ್ಭುತ. ದೊಡ್ಡಬಳ್ಳಾಪುರ ತಾಲೂಕು
ಎಲ್ಲ
ಪತ್ರಕರ್ತರನ್ನು ಅಭಿನಂದಿಸಿದ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರು ಚಪ್ಪಾಳೆ ಹೊಡೆದು ಅವ್ರಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತಾ ಇದೀವಿ. ದಯವಿಟ್ಟು ಚಪ್ಪಾಳೆ ಹೊಡೀರಿ ಸರ್.
ಪ್ರೇಕ್ಷಕರೇ, ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದಷ್ಟೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ನಮಗೆ ಸಹಾಯ ನೀಡಿದಂತ ಎಲ್ಲ ಪತ್ರಕರ್ತರಿಗೆ ಜೋರ ಚಪ್ಪಾಳೆ ಬರ್ಲಿ ಸರ್. ಒಂದ್ ಜೋರ ಚಪ್ಪಾಳೆ ಬರ್ಲಿ. ಚಪ್ಪಾಳೆ ಹೊಡೆಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೆ ಎನರ್ಜಿ ಬೂಸ್ಟ್ ಆಗುತ್ತೆ. ದಯವಿಟ್ಟು ಚಪ್ಪಾಳೆ ಹೊಡೆಯೋದ್ರಿಂದ ಏನು ಏನು ಕಳ್ಕೊಳ್ಳೋಲ್ಲ ನೀವು.
ಎಲ್ಲ ಕುಸ್ತಿಪಟುಗಳು ಹಾಗೂ ತರಬೇತುದಾರರು
ಅಣ್ಣ, ಲೈಟ್ ಒಂದ್ ಸ್ವಲ್ಪ ಮಿಣ್ಮಿಣ ಮಾಡೋಣ, ನೋಡೋಣ ಏನ್ ಮಾಡ್ತೀಯ.
ಹಾಗೂ ಪ್ರೇಕ್ಷಕರ ಗಮನಕ್ಕೆ, ತೀರ್ಪುಗಾರರ ತೀರ್ಮಾನವೇ ಅಂತಿಮ ತೀರ್ಮಾನ.
ಅಡು ಈಗ ಒಂದ್ ಸಭೆ ನಡೆಯುವಾಗ ಲೈಟ್ ಅನ್ನ ಸ್ವಲ್ಪ ಮಿಣ್ಮಿಣ ಮಾಡೋಣ, ಅದೇನ್ ಮಾಡ್ತೀಯ ನೋಡೋಣ.
ಸಿನಾ ಪಾರ್ಲೆಟ್ ಆಫ್ ಪಾರ್ಲೆ.
ಭವಾನಿ ಕೆಂಪು ಪಟ್ಟಿ.
ಇದು ಕುಸ್ತಿಯ ಆಟಕ್ಕೆ ನಿಜವಾದ ಗತ್ತು, ಕುಸ್ತಿಯಲ್ಲಿರುವ ಗತ್ತು.
ಗತ್ತಿನ ಗಮ್ಮತ್ತು ಅದು ಇವತ್ತು.
ಧನ್ಯವಾದಗಳನ್ನ ನಿಮ್ಮ ಒಂದು ಪ್ರಾಸ ನುಡಿಗೆ. ಪಂದ್ಯ ಮುಕ್ತಾಯನ ಸರ್ ನಿರ್ಣಾಯಕರು.
ಈ ಒಂದು ಪಂದ್ಯದಲ್ಲಿ ಚಿತ್ತ ಆಡುವ ಮೂಲಕ ಶ್ರೀರಕ್ಷಾ ಫೈನಲ್ ಹಂತವನ್ನು ತಲುಪಿದ್ದಾರೆ.
ಶ್ರೀ ರಕ್ಷಾ
ಮುಂದೆ ಪುಷ್ಪ ಹಾಗೂ ಭವಾನಿ ಮೂರನೇ ಸ್ಥಾನಕ್ಕಾಗಿ ಸೆಣಸಾಡಬೇಕಾಗುತ್ತದೆ.
ಸಿಂಗ್ ರೆಡ್ಡಿ ಪೈಲ್ಮಾನ್ ಆದಂತಹ ಧನುವರು ದಯವಿಟ್ಟು ಎಲ್ಲಿದ್ರು ವೇದಿಕೆ ಬಳಿ ಬರಬೇಕು, ಗೋದ ಬಳಿ.
ಪುರುಷೋತ್ತಮ ಹಾಗೂ ದೊಡ್ಡಬಳ್ಳಾಪುರ ಧನಂಜಯ ಮುಂದಿನ ಪಂದ್ಯಕ್ಕೆ ರೆಡಿ ಇರಬೇಕಾಗುತ್ತೆ. ಪುರುಷೋತ್ತಮ ಹಾಗೂ Dhananjaya Doddaballapura.
S R C Garadi Doddaballapura Sanjay Nagar Dhanu. S R C Garadi Sanjay Nagar.
ಪುರುಷ ವಿಭಾಗದ ಮೊದಲ ಸುತ್ತಿನ ಪಂದ್ಯ ಮುಗಿದ ನಂತರ ಮಹಿಳಾ ವಿಭಾಗದ ತೃತೀಯ ಸ್ಥಾನದ ಪಂದ್ಯಾವಳಿಗಳು ನಡೆಯುತ್ತವೆ. ಭವಾನಿ ಹಾಗೂ ರೇವತಿ, ಭಾಗ್ಯ ಹಾಗೂ ಪುಷ್ಪ ಈ ನಾಲ್ಕು ಜನ ಕುಸ್ತಿಪಟುಗಳು ತೃತೀಯ ಸ್ಥಾನಕ್ಕೆ ಸಿದ್ಧರಾಗಿರಬೇಕು.
ಕುಸ್ತಿಯ ರಸದೂತನ ಕ್ಷಣಗಳನ್ನು ನೀವು ಇಲ್ಲಿ ಕಣ್ಮುಂದೆ ನೋಡಬಹುದು. ಯಾರೆಲ್ಲ ನೋಡಕ್ಕಾಗೋದಿಲ್ಲ, ನೀವು ಕೂತಲ್ಲೇ ಕೂತ್ಕೊಂಡು ನೇರ ಪ್ರಸಾರವನ್ನು ಕೂಡ ವೀಕ್ಷಣೆ ಮಾಡೋದು. ನೇರ ಪ್ರಸಾರವನ್ನ
ಪುರುಷ ವಿಭಾಗದ ತೊಂಬತ್ತು ಕೆಜಿ ಕುಸ್ತಿಯ ನಂತರ ಮಹಿಳಾ ವಿಭಾಗದ ತೃತೀಯ ಸ್ಥಾನದ ಕುಸ್ತಿಗೆ ಸಿದ್ಧರಾಗಿರ್ಬೇಕು. ಭಾಗ್ಯ ಹಾಗೂ ಪುಷ್ಪ, ಅದಾದ ನಂತರ ಭವಾನಿ ಹಾಗೂ ರೇವತಿ, ನಾಲ್ಕು ಜನ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು.
ಸಂಪೂರ್ಣ ಹಿಡಿತದಲ್ಲಿ ನೀಲಿ ಪಟ್ಟಿಯ ಸ್ಪರ್ಧಾಳು. ಕುಸ್ತಿಗೆ ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲ ಸರ್. ಇದು ತುಂಬಾ ಚಾಣಕ್ಯ ಹಾಗೂ ದೇಹ ದಡತೆ ಹೊಂದಿರುವಂತಹ ಆಟಗಾರ ಅಂತ ಅನ್ಬೋದು. ಆಟಗಾರರಲ್ಲಿ ಚಾಣಾಕ್ಷ ಬುದ್ಧಿ ಒಂದೆಡೆ ಆದ್ರೆ ದೇಹದ ಕಸರತ್ತು ಕೂಡ ಇನ್ನೊಂದೆಡೆ ಬೇಕಾಗುತ್ತೆ ಅನ್ನೋ ಒಂದು ಸಂದರ್ಭ. ಇದರ ಮೂಲಕ ನೋಡಿ ತಮ್ಮ ಪಟ್ಟನ್ನ ಯಾವ ರೀತಿ ಹಾಕ್ತಾರೆ ನೋಡ್ಬೇಕು. ಆದರೆ ತಮ್ಮ ಹಿರಿತನ ಅಂದ್ರೆ ತಮ್ಮ ಎಕ್ಸ್ಪೀರಿಯನ್ಸ್ ಗೇಮ್ ಅನ್ನ ಆಡ್ತಾ ಇದ್ದಾರೆ. ಬ್ಲೂ ಟೇಪ್ ಅನ್ನ ಧರಿಸುವಂತ ಆಟಗಾರ.
ನೋಡಿ, ಕೇಶವಣ್ಣವ್ರು ಹೇಳ್ತಾ ಇದ್ದಾರೆ, ಕುಸ್ತಿ ಯಾವುದೇ ಕ್ರೀಡೆ ಆಗಿರ್ಲಿ ಸುಮ್ಮನೆ ಮನೆಯಿಂದ ಬಂದು ಇಲ್ಲಿ ಆಡಕ್ ಆಗಲ್ಲ. ದಿನ ಬೆಳಗ್ಗೆ ಸಂಜೆ ಅದಕ್ಕೆ ಆದಂತ ಟೈಮ್ನ ಮೀಸಲಿಟ್ಟು ದಿನ ಬೆಳಗ್ಗೆ ಸಂಜೆ ಪ್ರಾಕ್ಟೀಸ್ ಮಾಡಿ ನಿರಂತರ ಅಭ್ಯಾಸ ಮಾಡಿ ಕುಸ್ತಿ ಪಂದ್ಯಾವಳಿಗೆ ಬಂದಿರ್ತಾರೆ. ಸುಮ್ಮನೆ ಮನೆಯಿಂದ ಮಲಗಿ ಎದ್ದು ಬರೋದು ಅಂತ ಕ್ರೀಡೆಗಳೆಲ್ಲ ಇವು. ಇದಾದ ನಂತರ
ಸಾಧನೆ ಸಾಧಕರ ಸೊತ್ತೊರ್ತು ಸೋಂಬೇರಿಯ ಸತ್ತಲ್ಲ ಅಂತ ಹೇಳ್ತಾ ಇದಾರಣ್ಣ ಅಷ್ಟೇ ಅಲ್ಲಣ್ಣ.
ಖಂಡಿತ ಎಸ್ ಆರ್ ಸಿ ಗಡಿಮನೆಯ ಧನಂಜಯ ರೆಡಿ ಇರ್ಬೇಕು.
ನೋಡಿ, ನಿರೂಪಕರಾಗಿ ನಿರೂಪಕರಾಗಿ ಕೇಶವ್ ಅವರು ತುಂಬಾ ಅನುಭವಿ ನಿರೂಪಕರು. ಅವ್ರಿಗೆ ಯಾವುದೇ ಕ್ರೀಡೆ ಕೊಡ್ಲಿ ಸಮರ್ಪಕವಾಗಿ ನಿರೂಪಣೆಯನ್ನ ಮಾಡ್ತಾರೆ.
ಒಂದು ಅಂಕ ಕೆಂಪು ಅಂಗಿಯನ್ನು ಹೊಂದಿರುವಂತಹ ಆಟಗಾರರಿಗೆ. ನನ್ನ ಜಿ
ಪ್ರೋ ಕಬಡ್ಡಿಯಲ್ಲಿ ನೀವು ಇವರ ಧ್ವನಿನ ಕೇಳಿರ್ತೀರಾ,
ಸರಿಲ್ಲ, ಪ್ರೊ ಕಬಡ್ಡಿ ಒನ್ಲಿ ಅಂಪೈರ್ ಮಾಡಿದ್ದೆ, ಅಂಪೈರ್ ಮಾಡಿದ್ದೀನಿ ಅಷ್ಟೇ, ಅಲ್ಲಿ ನಿರ್ಣಾಯಕರಾಗಿ ಮಾಡಿದ್ದೆ.
ನಿರ್ಣಾಯಕರಾಗಿ ಅವ್ರನ್ನ ನೀವು ಕಂಡಿರ್ತೀರಾ ಪ್ರೋ ಕಬಡ್ಡಿಯಲ್ಲಿ.
ಎಸ್ ಆರ್ ಸಿ ಗರಡಿಯ ಧನಂಜಯ ರೆಡಿ ಆಗ್ಬೇಕು.
ನೀಲಿ ಅಂಗಿ ಹಾಗೂ ಕೆಂಪು ಅಂಗಿ ಅಥವಾ ಕೆಂಪು ಟೇಪ್ ಅನ್ನು ಕಟ್ಟಿರುವಂತಹ ಆಟಗಾರ ಅಥವಾ ನೀಲಿ ಟೇಪ್ ಅನ್ನು ಕಟ್ಟಿರುವಂತಹ ಆಟಗಾರ.
ವಾಣಿಜ್ಯೋದ್ಯಮಿಗಳಾದಂತಹ ಶಿವ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಕುಸ್ತಿ ಸಂಘದಿಂದ ಧನ್ಯವಾದಗಳು.
ಇಲ್ಲಿ ಇಲ್ಲಿ ನಮ್ಮ ಪ್ರೇಕ್ಷಕರು ಜಾಲಿ ಜಾಲಿ ಅಂತ ಹೇಳ್ತಾರೆ. ಏನ್ ಜಾಲಿ ಅಣ್ಣ?
ಖಾಲಿ ಖಾಲಿ ಇಲ್ಲ ಬಿಡೋಣ, ಜಾಲಿ ಜಾಲಿನೇ.
ಜಾಲಿ ಜಾಲಿ ಕುಸ್ತಿ ಜಾಲಿ.
ನೋಡಿ, ನಿರ್ಣಾಯಕರು ಹಂಗಿರ್ಬೇಕು. ಸದಾ ಪ್ರೇಕ್ಷಕರನ್ನ ರಂಜಿಸುವಂತ ನಿರ್ಣಾಯಕರು ಒಂದೆಡೆ, ಶಿಸ್ತಿಗೆ ಇನ್ನೊಂದು ಹೆಸರು ನಿರ್ಣಾಯಕರು. ಅದೇ ರೀತಿಯಾಗಿ ಒಂದು ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನ ಸಮರ್ಪಕವಾಗಿ ನಡೆಸಿಕೊಂತ ನಿರ್ಣಾಯಕ ಪಟ್ಟಿಯನ್ನು ಹೊತ್ತಿರುವಂತ ನಮ್ಮ ನಿರ್ಣಾಯಕರು ಬೆಳಗಿನಿಂದಲೂ ಕೂಡ ಸತತವಾಗಿ ಅತ್ಯಂತ ಯಶಸ್ವಿಯಾಗಿ ಸಮರ್ಪಕವಾಗಿ ಸಮತೋಲನವಾಗಿ ಈ ಒಂದು ಕ್ರೀಡಾಕೂಟಕ್ಕೆ ಸಮರ್ಪಕವಾಗಿ ಬೆಂಬಲ ಆಯೋಜಕರ ಪರವಾಗಿ ನಿಂತಿರುವಂತಹ ನಮ್ಮ ನಿರ್ಣಾಯಕರಿಗೆ ಸರ್ ನಾನು ಒಂದು ಕೇಳ್ಕೊತೀನಿ, ನಮ್ಮ ಎಲ್ಲಾ ಪ್ರೇಕ್ಷಕರು ನಿರ್ಣಾಯಕರಿಗೆ ಒಂದು ಜೋರ ಚಪ್ಪಾಳೆ ಬರ್ಲಿ ಸರ್. ನಿರ್ಣಾಯಕರಿಗೋಸ್ಕರ ಚಪ್ಪಾಳೆ ಕೊಡಿ ಸರ್, ಒಂದು ಚಪ್ಪಾಳೆ. ನೋಡಿ, ಎಕ್ಸ್ಪೀರಿಯನ್ಸ್ ಗೇಮ್ ಆಡ್ತಾ ಇದ್ದಾರೆ. ನನ್ನ ಅನುಭವ ಪ್ರಕಾರ ನೀಲಿ ಪಟ್ಟಿಯನ್ನು ಹೊಂದಿರುವಂತಹ ಆಟಗಾರ ಎಕ್ಸ್ಪೀರಿಯನ್ಸ್ ಗೇಮ್ ಅನ್ನ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆಟಕ್ಕೆ ಯಾವುದೇ ವಯಸ್ಸಾಗಲಿ
Practice is perfect.
ಖಂಡಿತ ಅಣ್ಣ.
ಆಯೋಜಕರು ತಮಗೇನಾದ್ರೂ ಅನುಮಾನ ಇದ್ದಲ್ಲಿ ಇಲ್ಲಿ ಬಂದು ನಿರ್ಣಾಯಕರ ಹತ್ರ ಕ್ಲಿಯರ್ ಮಾಡ್ಕೋಬಹುದು.
Practice man make man perfect ಅಂತ ಹೇಳ್ತಾರೆ.
ಅಷ್ಟೊಂದು ಹೇಳಕ್ ಬರಲ್ಲ ನಾವು.
ಸತತ ಪ್ರಯತ್ನಗಳು ಅಭ್ಯಾಸಗಳನ್ನ ಒಳಕೊಂಡ್ರೆ ಯಾವುದೇ ಮನುಷ್ಯನಿಗೂ ಸಾಧನೆ ಅನ್ನೋದು ಅಸಾಧ್ಯವಲ್ಲ. ಆ ಒಂದು ಗುರಿಯನ್ನ ಇಟ್ಟುಕೊಂಡು ಇಲ್ಲಿಯ ಒಂದು ಕುಸ್ತಿಯ ಪಂದ್ಯಾವಳಿಯನ್ನ ಆಡ್ತಿರುವಂತಹ ಕಿರಿಯ ಆಟಗಾರರಿಗೆ ಹಿರಿಯ ಮಾರ್ಗದರ್ಶಕರು ಮಾರ್ಗದರ್ಶನ ನೀಡಿ ಈ ಒಂದು ಕುಸ್ತಿಯ ಅಂಕಣದಲ್ಲಿ ತಮ್ಮ ನೈಜ ಆಟವನ್ನು ಪ್ರದರ್ಶನ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಮಗದೊಮ್ಮೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಸ್ಥೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುವಂತಹ ಸಮಯ. ಈಗ ನಿರ್ಣಯ ಯಾವ ಕಡೆ ಆಗ್ತಾ ನೋಡಬೇಕು.
ಅಂಕಗಳ ಆಧಾರದ ಮೇಲೆ ನೀಲಿ ಪಟ್ಟಿಯವರು ವಿಜೇತರಾಗಿರುತ್ತಾರೆ.